ಎಲ್ಲ ನನ್ನ ಆತ್ಮೀಯ ರೈತ ಬಂದ ನಮಸ್ಕಾರಗಳು ನಮ್ಮಲ್ಲಿ ಒಳ್ಳೆಯ ಗುಣಮಟ್ಟವಾದ ಬಿದಿರು ಕಡೆಗಳು ದೊರೆಯುತ್ತಿದೆ ಸೊ ಯಾವುದೇ ಥರ ತರಕಾರಿ ಬೆಳೆಗಾರರಾಗಿರ್ಬೋದು ಹೂವಿನ ಬೆಳೆಗಾರರಾಗಿರ್ಬೋದು ಜಿಲ್ಲೆಯ ಮತ್ತು ರಾಜ್ಯದ ಯಾವುದೇ ಭಾಗದಿಂದ ಬೇಕಾದರೂ ನಮ್ಮನ್ನು ಸಂಪರ್ಕಿಸಬಹುದು ಸೊ ಬಿದಿರು ಕಡೆಗಳು ತುಂಬ ಒಳ್ಳೆ ಗುಣಮಟ್ಟವಾಗಿದ್ದು ತುಂಬ ಬಾಳಿಕೆ ಬರುತ್ತದೆ ಬೇರೆ ಕಡೆಗಳಿಗಿಂತ ಮತ್ತು ಒಳ್ಳೆ ರಿಯಾಯಿತಿ ದರದಲ್ಲಿ ದೊರೆಯುತ್ತೆ ಸೊ ಹೆಚ್ಚಿನ ಮಾಹಿತಿಗಾಗಿ ಎಲ್ಲ ನನ್ನ ಆತ್ಮೀಯ ರೈತರು ನಮಸ್ಕಾರಗಳು ನೀವು ನೋಡ್ತಿದ್ದೀರ ಅಗ್ರೇನ್ ನ್ಯೂಸ್ ಯೂಟ್ಯೂಬ್ ಚಾನಲ್ಲ ನಮ್ಮ ಚಾನಲ್ ಹತ್ರ ಕೃಷಿಗೆ ಮತ್ತು ವ್ಯವಸಾಯ ಉತ್ಪನ್ನಗಳ ಸಂಬಂಧಪಟ್ಟಂಗೆ ಎಲ್ಲ ತರಹದ ಮಾಹಿತಿಗಳು ಬಸರಾಗುತ್ತೆ ಸೊ ವೀಡಿಯೋಸನ್ನ ಲೈಕ್ ಮಾಡಿ ಆದರೆ ಶಿಶು ಮಾಡಿ ಹೊಸದಾಗಿ ಚಾನಲನ್ನು ನಡ್ತಿರೋರು ಚಾನಲ ಸಬ್ಸ್ಕ್ರೈಬ್ ಹಾಕ್ಕೊಂಡು ಪಕ್ಕದಲ್ಲಿ ಕಾಣಿಸ್ತಿದ್ರು ಬೆಲ್ ಬಟನ್ ಪ್ರೆಸ್ ಮಾಡಿ ಅದರಲ್ಲಿದ್ದರೆ ಸೊ ಇವತ್ತಿನ ವೀಡಿಯೋದಲ್ಲಿ ದಿನಾಂಕ ಇಪ್ಪತ್ತೊಂದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಸೋಮವಾರದಂದು ತರಕಾರಿ ದರಗಳು ವಡ್ಡಲಿ ಮಾರುಕಟ್ಟೆ ಆಕ್ಷಿಣ ಸಮಯ ಬಂದು ಪ್ರತಿದಿನ ಸಾಯಂಕಾಲ ನಾಲ್ಕು ಗಂಟೆಗೆ ಶುರುವಾಗುತ್ತಿದ್ದರೆ ಫ್ರೆಂಡ್ಸ್ ಇವತ್ತಿನ ತರಕಾರಿ ದರಗಳು ಈ ಥರ ಇರುತ್ತೆ ವೈಟ್ ಬೀನ್ಸ್ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಕೆ ಜಿ ಪೆನ್ಸಿಲ್ ಬೀನ್ಸ್ ಇಪ್ಪತ್ತರಿಂದ ಒಳ್ಳೆ ಟಾಪ್ ಕ್ವಾಲಿಟಿ ಇರೋದು ಅರವತ್ತು ರೂಪಾಯಿ ಕೆ ಜಿ ಆಲೂಗಡ್ಡೆ నలవత్ కేజి మట బ నాలు ఐనూరు రూపాయి ఒళ్ే ఫస్ట్ క్వాలిటీ ఇరదు మల్లంగి ఐద్రిందూ కేజీ మెణసినకై ఇప్ప ఒళ్ టాప్ క్వాలిటీ ఇరదు ఐవత్ రూపాయ కేజీ చికడి ఇప్పి కాలిఫ్లవరు మూటబల్ ఐవతరింద ఎత్ రూపాయి అతరిందన్నె పీస్ ఇస్తే క్యాబేజ్ ఐవత్ కేజీ మట బ నూరిందూరు రూపాయి ಫ್ರೆಂಡ್ಸ್ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆದರೆ ವಿಡಿಯೋ ಲೈಕ್ ಮಾಡಿ ಎಲ್ಲರಿಗೂ ಶೇರ್ ಮಾಡಿ ಚಾನಲ್ಲ ರಿಸ್ಕ್ರಿಪ್ಷನ್ ಕುಕ್ಕ ಮಾಡ್ಕೊಳ್ಳಿ ಹಾಗಲಕಾಯಿ ಹದಿನೈದ ಇಪ್ಪ ಹದಿನೈದ ಒಳ್ಳೆ ಟಾಪ್ ಕ್ವಾಲಿಟಿ ಇರೋದು ಇಪ್ಪತ್ತೈದು ರೂಪಾಯಿ ಕೆ ಜಿ ಹೀರೆಕಾಯಿ ಹತ್ತರಿಂದ ಇಪ್ಪತ್ತು ರೂಪಾಯಿ ಕೆ ಜಿ ಸೋರೆಕಾಯಿ ನಾಲ್ಕರಿಂದ ಐದು ರೂಪಾಯಿ ಕೆ ಜಿ ಸೌತೆಕಾಯಿ ಐವತ್ತು ಕೆ ಜಿ ಮಟ್ಟ ಬಂದು ಇನ್ನೂರಿಂದ ಒಳ್ಳೆ ಕ್ವಾಲಿಟಿ ಚೆನ್ನಾಗಿರೋದು ಮುನ್ನೂರು ರೂಪಾಯಿ ಬದನೇಕಾಯಿ ಹತ್ತರಿಂದ ಇಪ್ಪತ್ತು ರೂಪಾಯಿ ಕೆ ಜಿ ಬೆಂಡೆಕಾಯಿ ಹದಿನೈದಿಂದ ಇಪ್ಪತ್ತ ಐದು ರೂಪಾಯಿ ಕೆ ಜಿ ಅವರೆಕಾಯಿ ನಾಲ್ವತ್ತರಿಂದ ಐವತ್ತು ರೂಪಾಯಿ ಕೆ ಜಿ ಅಲಸಂದೆ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಕೆ ಜಿ ಸ್ವೀಟ್ ಕಾರ್ನ್ ಎಂಟರಿಂದ ಹನ್ನೆರಡು ರೂಪಾಯಿ ಕೆ ಜಿ ಗೆಣಸು ಹತ್ತು ರೂಪಾಯಿ ಕೆ ಜಿ ಕುಂಬಳಕಾಯಿ ನಾಲ್ಕರಿಂದ ಐದು ರೂಪಾಯಿ ಕೆ ಜಿ ಫ್ರೆಂಡ್ಸ್ ಇವು ಬಂದು ತರಕಾರಿ ಇದ್ರಗಳು ವಡ್ಡಳ್ಳಿ ಮಾರುಕಟ್ಟೆ ಆಕ್ಷಿಣಿ ಸಮಯ ಬಂದು ಪ್ರತಿದಿನ ಸಾಯಂಕಾಲ ನಾಲ್ಕು ಗಂಟೆಗೆ ಶುರುವಾಗುತ್ತೆ